ಇಲಿಗಳು ಒಂದು ಜೀವಿಯಾಗಿದ್ದರೂ ಅವುಗಳು ಹಠಾತ್ತನೆ ಮನೆಯಲ್ಲಿ ಕಾಣಿಸಿಕೊಳ್ಳುವುದು ವಿವಿಧ ಸೂಚನೆಯನ್ನು ನೀಡುತ್ತದೆ ಎಂಬುದು ಧಾರ್ಮಿಕ ನಂಬಿಕೆಯಾಗಿದೆ. ಇಲಿಗಳು ಕೆಲವೊಮ್ಮೆ ಶುಭ ಸೂಚನೆಯನ್ನು ನೀಡಿದರೆ, ಇನ್ನು ಕೆಲವೊಮ್ಮೆ ಅಶುಭ ಸೂಚನೆಗಳನ್ನು ನೀಡುವುದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಇಲಿಗಳು ಕಾಣಿಸಿಕೊಂಡರೆ ಅದು ಯಾವುದರ ಸೂಚನೆಯಾಗಿದೆ? ಇದರ ಅರ್ಥವನ್ನು ನೀವಿಲ್ಲಿ ತಿಳಿದುಕೊಳ್ಳಬಹುದು. ಸ್ಥಳಗಳಿಗೆ ತಕ್ಕಂತೆ ಇಲಿಗಳ ಬಗೆಗಿನ ನಂಬಿಕೆಗಳು ಭಿನ್ನ ಭಿನ್ನವಾದ ಅರ್ಥವನ್ನು ಹೊಂದಿದೆ. ಕೆಲವೊಂದು ಸ್ಥಳಗಳಲ್ಲಿ ಇಲಿಯನ್ನು ಅನಾರೋಗ್ಯ ಹಾಗೂ ಮರಣದ ಸಂಕೇತವೆಂದು ಹೇಳಿದರೆ, ಇನ್ನು ಕೆಲವೊಂದು ಸ್ಥಳಗಳಲ್ಲಿ ಸಮೃದ್ಧಿ ಮತ್ತು ಫಲವತ್ತತೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ನಾವು ಇಲಿಗಳನ್ನು ನೋಡುವ ಮೂಲಕ ಅದು ನಮ್ಮ ಜೀವನಕ್ಕೆ ಯಾವ ಸೂಚನೆಯನ್ನು ನೀಡುತ್ತದೆ ಎಂಬುದನ್ನು ತಿಳಿದುಕೊಳ್ಳಬಹುದು. ಕನಸಿನಲ್ಲಿ ನಾವು ಇಲಿಯನ್ನು ನೋಡುವುದು ಶುಭ ಮತ್ತು ಅಶುಭ ಎರಡು ರೀತಿಯ ಸೂಚನೆಯನ್ನು ನೀಡುತ್ತದೆ. ಹಿಂದೂ ಧರ್ಮದಲ್ಲಿ ಇಲಿಯನ್ನು ಜ್ಞಾನ ಮತ್ತು ಬುದ್ಧಿವಂತಿಕೆಯ ದೇವರಾದ ಗಣೇಶನ ವಾಹನವೆಂದು ಪೂಜಿಸಲಾಗುತ್ತದೆ. ಇಲಿಯು ಹಿಂದೂ ನಂಬಿಕೆಯ ಪ್ರಕಾರ ಬುದ್ಧಿವಂತಿಕೆ ಮತ್ತು ಕಾರ್ಯತಂತ್ರದ ಚಿಂತನೆಯನ್ನು ಪ್ರತಿನಿಧಿಸುತ್ತದೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಮನೆಯಲ್ಲಿ ಇಲಿಗಳನ್ನು ನೋಡಿದರೆ ಅದು ಯಾವುದರ ಸಂಕೇತವೆಂಬುದನ್ನು ನಾವಿಲ್ಲಿ ತಿಳಿಯೋಣ. 1. ಅನಾರೋಗ್ಯದ ಸೂಚನೆ. ಇಲಿಗಳನ್ನು ಕೀಳು ಪ್ರಾಣಿಗಳಂತೆ ಮತ್ತು ಅವು ಕೊಳಕಿಗೆ ಸಂಬಂಧಿಸಿವೆ ಜೀವಿಗಳು ಎಂದು ಪರಿಗಣಿಸಲಾಗುತ್ತದೆ. ವಾಸ್ತವವಾಗಿ ಇಲಿಗಳು ಅಶುದ್ಧ ಸಂದರ್ಭಗಳೊಂದಿಗೆ ಸಂಬಂಧವನ್ನು ಹೊಂದಿದ ಜೀವಿಯಾಗಿದೆ. ಮನೆಯಲ್ಲಿ ಹಠಾತ್ತನೆ ನಾವು ಇಲಿಯನ್ನು ನೋಡಿದರೆ ಅದು ಅನಾರೋಗ್ಯವನ್ನು ಅಥವಾ ಮರಣವನ್ನು ಸೂಚಿಸುತ್ತದೆ. ಇದು ಮುಂದೆ ಎದುರಾಗಬಹುದಾದ ಆರೋಗ್ಯದ ಸಮಸ್ಯೆಗಳ ಸೂಚನೆಯೂ ಆಗಿದೆ. 2. ಪ್ರತಿಫಲವಿಲ್ಲದ ಕೆಲಸ ಸೂಚನೆ. ಇಲಿಗಳು ಸುತ್ತಲೂ ಕಾರ್ಯನಿರತವಾಗಿವೆ. ಕೆಲವೊಮ್ಮೆ ಯಾವುದೇ ಸ್ಪಷ್ಟ ಉದ್ದೇಶವಿಲ್ಲದೆ ಅವುಗಳು ಓಡಾಡುತ್ತಲೇ ಇರುತ್ತದೆ. ನಿಜ ಜೀವನದಲ್ಲಿ ಇಲಿಯನ್ನು ನೋಡುವುದು ಅಥವಾ ಇಲಿ ಸಂಬಂಧಿತ ಕನಸು ಕಾಣುವುದು ನೀವು ತುಂಬಾ ಕೆಲಸ ಮಾಡುತ್ತಿದ್ದೀರಿ ಎಂದು ಸೂಚಿಸುತ್ತದೆ. ನೀವು ಒಂದು ಯೋಜನೆ, ಸಂಬಂಧ ಅಥವಾ ವ್ಯವಹಾರದಲ್ಲಿ ನಿಜವಾಗಿಯೂ ಶ್ರಮಿಸುತ್ತಿದ್ದೀರಿ, ಆದರೆ ಫಲಿತಾಂಶಗಳು ನೀವು ಮಾಡುತ್ತಿರುವ ಪ್ರಯತ್ನಕ್ಕೆ ತಕ್ಕಂತೆ ಸಿಗುವುದಿಲ್ಲ ಎಂಬುದನ್ನು ಇದು ಹೇಳುತ್ತದೆ. 3. ಸಮಸ್ಯೆಗಳ ಸೂಚನೆ. ಇಲಿಗಳು ಇದೇ ಸ್ಥಳದಲ್ಲಿ ಕಾಣಿಸಿಕೊಳ್ಳುತ್ತದೆ, ಅದೇ ಸ್ಥಳದಲ್ಲಿ ಕಾಣಿಸಿಕೊಳ್ಳುತ್ತದೆ ಎಂದು ಪ್ರತ್ಯೇಕವಾದ ಸ್ಥಳವನ್ನು ಗಣನೆಗೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಯಾಕೆಂದರೆ ಅವುಗಳು ಎಲ್ಲಿ ಬೇಕಾದರೂ ಕಾಣಿಸಿಕೊಳ್ಳಬಹುದು. ಇಲಿಗಳು ಎಲ್ಲೆಂದರಲ್ಲಿ ಇದ್ದಕ್ಕಿದ್ದಂತೆ ಕಾಣಿಸಿಕೊಳ್ಳುವುದು ನಮ್ಮ ಜೀವನದಲ್ಲಿ ಯಾವುದೇ ಸೂಚನೆಯಿಲ್ಲದೆ ಕಾಣಿಸಿಕೊಳ್ಳುವ ಸಮಸ್ಯೆ ಅಥವಾ ಅಡೆತಡೆಗಳ ಸಂಕೇತವಾಗಿದೆ. ಹಾಗಾಗಿ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಇಲಿಯು ಕಾಣಿಸಿಕೊಂಡರೆ ಅದು ಯಾವುದೋ ದಿಢೀರ್ ಸಮಸ್ಯೆಗಳ ಆಗಮನದ ಸೂಚನೆಯಾಗಿದೆ. 4. ಸಮಯದ ಬಗ್ಗೆ ಗಮನ. ಇಲಿಗಳು ಮುಖ್ಯವಾಗಿ ಅವುಗಳು ವೇಗದಿಂದ ಗುರುತಿಸಲ್ಪಟ್ಟಿದೆ. ಕೆಲವೊಮ್ಮೆ ಇಲಿಗಳು ನಿಧಾನಗತಿಯಲ್ಲಿ ಚಲಿಸಿದರೂ ಒಮ್ಮೆಲೆ ಅವುಗಳು ಜೋರಾಗಿ ಓಡಾಡುವುದನ್ನು ನಾವು ಗಮನಿಸಬಹುದು. ಇಲಿಯು ವೇಗವಾಗಿ ಓಡುವ ಜೀವಿಯಾಗಿದೆ. ನಿಮ್ಮ ಮನೆಯಲ್ಲಿ ಇಲಿಗಳು ವೇಗವಾಗಿ ಓಡಾಡುತ್ತಿದ್ದರೆ ಅದು ನಿಮ್ಮ ಕೆಲಸಗಳಲ್ಲಿ ಮತ್ತು ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಹೆಚ್ಚು ವೇಗವಾಗಿರಬೇಕು ಎಂಬುದನ್ನು ಸೂಚಿಸುತ್ತದೆ. 5. ವಸ್ತು ನಾಶದ ಸಂಕೇತ.
ಇಲಿಯು ಗಣೇಶನ ವಾಹನವಾಗಿರುವುದರಿಂದ ಅದು ನಮಗೆ ಜ್ಞಾನ, ಒಳನೋಟವನ್ನು ಸಂಕೇತಿಸುತ್ತದೆ. ಜೀವನದ ಅಡೆತಡೆಗಳನ್ನು ಎದುರಿಸುವಾಗ ವಿವೇಚನೆ ಮತ್ತು ನಮ್ರತೆಯನ್ನು ಕಾಪಾಡಿಕೊಳ್ಳುವ ಎಷ್ಟು ಅಗತ್ಯ ಎಂಬುದನ್ನು ಇಲಿಗಳು ಸಂಕೇತಿಸುತ್ತದೆ. ಇದಲ್ಲದೆ ಇಲಿಗಳು ಯಾವಾಗಲೂ ವಸ್ತುಗಳನ್ನು ಕಡಿದು ಹಾಳು ಮಾಡುವ ಪ್ರವೃತ್ತಿಯನ್ನು ಹೊಂದಿರುತ್ತದೆ. ಅವುಗಳ ಈ ಅಭ್ಯಾಸವು ಬೆಲೆಬಾಳುವ ವಸ್ತುಗಳ ಸಂಭವನೀಯ ನಾಶಕ್ಕೆ ಕಾರಣವಾಗಿದೆ.